Dead Baba Saheb Ambedkar is more powerful than living Baba Saheb Ambedkar.
Ambedkar ಅವ್ರನ್ನ ಓದಿದಾಗ ಮಾತ್ರ Ambedkar, who is Ambedkar, what is Ambedkar ಅಂತ ಅರ್ಥ ಆಗುತ್ತೆ.
Hindu ಧರ್ಮದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಪುರುಷರಷ್ಟೇ ಸಮಾನ ಪಾಲಿರ್ಬೇಕು ಎಲ್ಲ ಕ್ಷೇತ್ರದಲ್ಲಿ ಅಂತ. ಆ ಬಿಲ್ಲು ಬಿದ್ದೋಗುತ್ತೆ. ಬೀಳಿಸ್ತವ್ರು ಯಾರು ಅಂದ್ರೆ ಕಾಂಗ್ರೆಸ್ನವರು.
ಮಹಿಳೆಯರಿಗೆ ಸಮಾನ ಹಕ್ಕು.
ಹೌದು. ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡಾಗ ಜಾಗ ಕೊಡ್ಲಿಲ್ಲ ದೆಹಲಿನಲ್ಲಿ, ಸಮುದ್ರದ ದಡದಲ್ಲಿ ಶವ ಸಂಸ್ಕಾರ ಮಾಡಿದ್ರು. Is it not a shame on the part of Congress party?
ನಿಜವಾದ ಅಂಬೇಡ್ಕರ್ ಅನುಯಾಯಿಗಳು ಇವನ್ನ ಕೇಳಿಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ಬೇಕಲ್ವಾ ಸರ್?
ಅಲ್ವಾ ಮತ್ತೆ?
ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್. ಈಗ ಇಷ್ಟೆಲ್ಲ ನಾವು ಚರ್ಚೆ ಮಾಡಿದಾಗ ನಮ್ಗೆ ಅನಿಸ್ತಾ ಇದೆ, ನಾವೆಲ್ಲ ಈಗ ಹೇಳ್ತೀವಿ ನಾಲೆಡ್ಜ್ is the power ಅಂತೇಳಿ. ಸೊ ಅಂಬೇಡ್ಕರ್ ಪವರೇ ನಾಲೆಡ್ಜ್ ಆಗಿತ್ತು. ಅಂಬೇಡ್ಕರ್ ಅವ್ರಿಗೆ ಜಾತಿ ಪವರ್ ಆಗಿರ್ಲಿಲ್ಲ, ಅಥವಾ ಯಾರು ಬ್ಯಾಕ್ ಬೋನ್ ಸಪೋರ್ಟ್ ಇರ್ಲಿಲ್ಲ, ಅಥವಾ ಏನೀಗ ನಾವು ಮಹಾನಾಯಕರುಗಳಂತ ಇರ್ಲಿಲ್ಲ, ಮಹಾನಾಯಕರುಗಳಂತ ಹೇಳ್ತೀವಲ್ಲ, ಅವ್ರು ಯಾರು ಅವ್ರ ಹಿಂದಗಡೆ ನಿಂತ್ಕೊಳ್ಳಿಲ್ಲ.
ರಿಸರ್ವೇಶನ್ ಇರ್ಲಿಲ್ಲ
Knowledge is the power.
Baba ಸಾಹೇಬ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದು ಇಬ್ಬರು ಮಹಾರಾಜರುಗಳು.
ಓಕೆ.
ಒಂದು ಬರೋಡ ಮಹಾರಾಜ್ ಸಯಾಜಿರಾವ್ ಗಾಯಕ್ವಾಡ್, ಇನ್ನೊಂದು ಕೊಲ್ಲಾಪುರದ ಛತ್ರಪತಿ ಶಾಹು ಮಹಾರಾಜ್.
ಹೌದು.
ಇವರಿಬ್ಬರು ಮಹಾರಾಜರು ಇವರ ಪ್ರತಿಭೆಯನ್ನ ಮೆಚ್ಚಿ ಈ ಮನುಷ್ಯ ಮುಂದೆ ದೊಡ್ಡ ಕೊಡುಗೆ ಆಗ್ತಾರೆ ನಮ್ಮ ದೇಶಕ್ಕೆ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡಿದವರು ಇವರಿಬ್ರು.
ಓದಿದ್ದೇ ಇಲ್ಲ ಅನ್ಸುತ್ತೆ ಸರ್. ತರ್ಕಶಾಸ್ತ್ರ ಓದ್ತಾರೆ, ಎಕನಾಮಿಕ್ಸ್ ಓದ್ತಾರೆ, ಫಿನಾನ್ಸ್ ಓದ್ತಾರೆ, ತತ್ವಶಾಸ್ತ್ರ ಓದ್ತಾರೆ. ಅವ್ರ ಡಿಗ್ರಿಗಳನ್ನ ಓದ್ ನಾವ್ ಅದನ್ನ ಏನೇ ಸ್ಟಡಿ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿಕ್ಕೆ ನಮ್ಗೆ 5 ರಿಂದ 10 ನಿಮಿಷ ಬೇಕಾಗುತ್ತೆ.
32 ಡಿಗ್ರಿ ಮಾಡಿದ್ದಾರೆ. ಅದಕ್ಕೇನೆ ಅವರನ್ನ ಕೊಲಂಬಿಯಾ ವಿಶ್ವವಿದ್ಯಾನಿಲಯ is the symbol of knowledge ಅಂತ ಕರೆದಿದ್ದಾರೆ.
ಸಂವಿಧಾನ ಶಿಲ್ಪಿ ಅಂತ ಕೊಡ್ತಾರೆ.
ಸಂವಿಧಾನ ಶಿಲ್ಪಿ, ಸಿಂಬಲ್ ಆಫ್ ನಾಲೆಡ್ಜ್, ಜ್ಞಾನದ ಸಂಕೇತ ಅಂತ ಹೇಳಿದ್ದಾರೆ.
ಓಕೆ,
ಯಾರಿಗೂ ಕೊಟ್ಟಿಲ್ಲ.
ಮತ್ತೆ ಈ ಭೂಮಿ ಮೇಲೆ ಆ ತರ ನಾಲೆಡ್ಜ್ ಹುಟ್ಲಿಕ್ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ.
ಯಾರಿಗೂ ಕೊಟ್ಟಿಲ್ಲ, ಹುಟ್ಟಬಹುದು, ನಾಳೆ ಹುಟ್ಟಬಹುದು. ಯಾಕೆಂದ್ರೆ ಬಾಬಾ ಸಾಹೇಬ್ರು ಹುಟ್ಟಿದ್ದಾರೆ ಅಂತಂದ್ರೆ ಇನ್ನೊಬ್ಬ ಬಾಬಾ ಸಾಹೇಬ್ರು ಹುಟ್ಟುತ್ತಾರೆ. ಆದ್ರೆ ಆ ಕಾಲದಲ್ಲಿ ಅವರು ಯಾಕೆ ಅಷ್ಟೊಂದು ಪಡ್ಕೊಂಡ್ರು ಅಂತಂದ್ರೆ, ಈ ಶೋಷಿತ ಸಮಾಜಗಳನ್ನ ಎತ್ತಿ ನಿಲ್ಸುವಾಗ ಏನೇನು ಪ್ರಶ್ನೆಗಳು ವಿರೋಧಗಳು ಎದುರಾಗುತ್ತೆ, ಅದನ್ನೆಲ್ಲವನ್ನ ದಾಟುವ ಸಾಮರ್ಥ್ಯ ನನಗೆ ಬರಬೇಕು ಅಂದ್ರೆ ನಾನು ಇದನ್ನೆಲ್ಲ ಸ್ಟಡಿ ಮಾಡ್ಕೋಬೇಕು ಅಂತ ಮಾಡಿದವರು.
ಸಮಾಜ ಸುಧಾರಕ ಒಬ್ಬ ವ್ಯಕ್ತಿ, ಅಷ್ಟೂ ಜನ ಇವಾಗ ಏನೋ ಹೇಳ್ತೀವಲ್ಲ ಮಹಾನ್ ನಾಯಕರು, ಒಬ್ಬ ವ್ಯಕ್ತಿಯನ್ನ ತುಳಿಲೇಬೇಕು ಅಂತ ಹೇಳಿ ಟೊಂಕ ಕಟ್ಟಿ ನಿಂತ್ಕೊಂಡಾಗ ಆ ವ್ಯಕ್ತಿ ಎದ್ ನಿಂತ್ಕೊಳ್ತಾರಲ್ಲ ಸರ್, ಆ ಒಂದು ಆ ಕೆಪಾಸಿಟಿಗೆ ಏನ್ ಹೇಳ್ತೀರಾ ಸರ್? ಏನ್ ಶಕ್ತಿ ಇತ್ತು ಸರ್ ಅವರಲ್ಲಿ?
ಅದೊಂದು ಧೀಶಕ್ತಿ.
ಓಕೆ, ಓಕೆ,
ಧೀಶಕ್ತಿ ಅದು. ಸ್ಪಿರಿಚುವಲ್ ಪವರ್ ಬಾಬಾ ಸಾಹೇಬ್.
ಏನೋ ಒಂದು ಶಕ್ತಿ ಇತ್ತಲ್ಲ.
Definitely spiritual power. He was connecting to the universe. Baba Saheb Ambedkar, dead Baba Saheb Ambedkar is more powerful than living Baba Saheb Ambedkar.
Yes, ಇದು ನಾನು ತುಂಬಾ ಕಡೆ ಕೇಳಿದ್ದೀನಿ.
ಈಗ ಅವರು ಯೂನಿವರ್ಸಲ್ ಫಿನಾಮಿನಾ ಆಗ್ತಾ ಇದ್ದಾರೆ.
ಎಲ್ಲ ಕಡೆ ಜೈ ಭೀಮ್ ಅಂತ ಇದ್ದಾರೆ ಎಲ್ರೂ.
ಅಮೆರಿಕದಲ್ಲಿ ಸ್ಟ್ಯಾಚ್ಯೂ ಇದೆ, ಲಂಡನ್ ಅಲ್ಲಿ ಸ್ಟ್ಯಾಚ್ಯೂ ಇದೆ, ನ್ಯೂಜಿಲೆಂಡ್ ಸ್ಟ್ಯಾಚ್ಯೂ ಇದೆ, ಯಾವುದೇ ದೇಶಗಳಿಗೆ ಹೋದ್ರೂ ಅಂಬೇಡ್ಕರ್ ಸ್ಟ್ಯಾಚ್ಯೂ ಸಿಗುತ್ತೆ ನಮ್ಗೆ.
ಸರ್, ಯಾರ್ಯಾರು ಪ್ರಜಾಪ್ರಭುತ್ವವನ್ನ, ಮಾನವೀಯ ಮೌಲ್ಯಗಳನ್ನ ಗೌರವಿಸ್ತಾರೋ ಅವರೆಲ್ಲರೂ ಬಾಬಾ ಸಾಹೇಬ್ರನ್ನ ಗೌರವಿಸ್ಲೇಬೇಕು.
ನಾವು ಈ ಮುಖಾಂತರ ಹೇಳೋಣ ಸರ್, ಅಂಬೇಡ್ಕರ್ ಅವ್ರನ್ನ ಯಾವುದೇ ಒಂದು ಜಾತಿಗೆ ಸೀಮಿತಗೊಳಿಸ್ಬೇಡಿ, ಯಾವುದೇ ಒಂದು ಸಮಾಜಕ್ಕೆ ಸೀಮಿತಗೊಳಿಸ್ಬೇಡಿ.
No.
ಅವತ್ತಿನ ಪರಿಸ್ಥಿತಿ ಭಾರತವನ್ನ ಈ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ಅವರ ದೂರದೃಷ್ಟಿ. ಅವತ್ತಿನ ದೀನದಲಿತರು, ಹೆಣ್ಮಕ್ಳು, ಮಕ್ಕಳು ಏನ್ ತುಳಿತಕ್ಕೊಳಗಾಗಿದ್ರು. ಅವತ್ತು ಹೆಣ್ಮಕ್ಳಿಗೆ ವೋಟಿಂಗ್ ರೈಟ್ಸ್ ಇರೋದಿಲ್ಲ, ಮಕ್ಳಿಗೆ ಬಾಲ್ಯ ವಿವಾಹಗಳು ಜಾಸ್ತಿ ಆಗ್ತಾ ಇರ್ತವೆ. ಇದನ್ನೆಲ್ಲ ತೆಗೆದುಕೊಂಡ್ ಬಂದಿರತಕ್ಕಂಥ ವ್ಯಕ್ತಿ ಯಾವುದೋ ಒಂದು ಸಣ್ಣ ಅದು ರಿಸರ್ವೇಶನ್ ಅನ್ನೋ ವಿಚಾರಕ್ಕೆ ಅಂಬೇಡ್ಕರ್ ಅವ್ರನ್ನ ನಾವು ದ್ವೇಷಿಸೋದು ಬೇಡ.
ಇಲ್ಲ, ರಿಸರ್ವೇಶನ್ ಅನ್ನೋದು ಒಂದು part of the whole process. Baba ಸಾಹೇಬ್ರದ್ದು ಒಂದು ಪಾರ್ಟ್ ಅಷ್ಟೇ. ಬಟ್ ಯಾರು ಪೂರ್ವಗ್ರಹ ಪೀಡಿತ ಮನಸ್ಸುಗಳಿದೆಯೋ ಅವರು ಅದರ ವಿರುದ್ಧ ಮಾತಾಡ್ತಾ ಇದ್ದಾರೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಕಡಿಮೆ ಆಗ್ತಾ ಇದೆ.
ಎಸ್, ಹೌದೌದು, ಬಟ್ ಈ ಸತ್ಯಗಳ ಅರ್ಥ ಆದಾಗ ಅವ್ರಿಗೆ ಗೊತ್ತಾಗುತ್ತೆ what is Ambedkar ಅಂತ ಹೇಳಿ.
ಅದು ಕೂಡ ಕಡಿಮೆ ಆಗ್ತಾ
ಸರ್, ಇನ್ನೊಂದು, ನಾವು ಸ್ವತಂತ್ರ ಪೂರ್ವದ ಮಾತಾಡ್ದೋ, ಸ್ವತಂತ್ರ ನಂತರದ ಮಾತಾಡೋಣ ಸರ್. ಸ್ವತಂತ್ರ ನಂತರದ ರಾಜಕೀಯ ಜೀವನ ಹೇಗಿತ್ತು ಸರ್? ಅವರು ಕರಡು ಸಮಿತಿ ಅಧ್ಯಕ್ಷರಾಗ್ತಾರೆ, ಅದಾದ್ಮೇಲೆ ಸಂವಿಧಾನ ರಚನೆ ಆಗುತ್ತೆ, 50ಕ್ಕೆ ಮುಗಿಯುತ್ತೆ. ಮುಗ್ದಾದ್ಮೇಲೆ ನಮಗೆ I think first election 1952 ಅಂತ ಅನ್ಸುತ್ತೆ. ಆ ಫಸ್ಟ್ ಎಲೆಕ್ಷನ್ ಅಲ್ಲಿ ಇವರು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಒಂದು ಕಡೆ ಇದೆ, ಇನ್ನೊಂದ್ ಕಡೆ ಗಾಂಧೀಜಿ ಹೇಳಿರ್ತಾರೆ, ನೀವು ಕಾಂಗ್ರೆಸ್ ಅನ್ನ ಯಾವುದೇ ಕಾರಣಕ್ಕೂ ರಾಜಕೀಯ ಪಕ್ಷವಾಗಿ ಉಳಿಸ್ಕೊಂಬೇಡಿ, ವಿಸರ್ಜನೆ ಮಾಡಿ ಅಂತೇಳಿ. ಆದ್ರೂ ಸಹ ಇವ್ರು ಮುಂದುವರಿಸ್ತಾರೆ ಅಂಬೇಡ್ಕರ್ ತೀರ್ಕೊಂಡ ನಂತರ. ಸೊ ಅಲ್ಲಿ ಉಳ್ಕೊಳ್ಳೋದು ಎರಡು ಪಾರ್ಟಿ, ಒಂದು ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ, ಇನ್ನೊಂದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಅಂಬೇಡ್ಕರ್ ವಿರೋಧದ ನಡುವೆ ಈ ಎರಡು ಈ ರಾಜಕೀಯ ಜೀವನ ಹೇಗಿತ್ತು ಸರ್?
ನೋಡಿ, ನಿಮ್ಗೊಂದು ಮಾಹಿತಿ ಕೊಡ್ತೀನಿ. 1936ರಲ್ಲಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಕಟ್ಟಿದ್ರು. 1942ಕ್ಕೆ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿನ ಡಿಸಾಲ್ವ್ ಮಾಡ್ತಾರೆ.
ಓಕೆ ಓಕೆ
ಡಿಸಾಲ್ವ್ ಮಾಡ್ಬಿಟ್ಟು All India Schedule Caste Federation ಅಂತ ಮಾಡ್ತಾರೆ. All India Schedule Caste Federation ಒಂದು ರಾಜಕೀಯ ಪಕ್ಷ ಕಟ್ತಾರೆ.
Completely political.
Political party ಅದು ಕಟ್ತಾರೆ. ಎಲೆಕ್ಷನ್ ಚುನಾವಣಾ ಆಯೋಗದಲ್ಲಿ ರಿಜಿಸ್ಟರ್ ಆಗಿರುವಂತದ್ದು. ಪಾರ್ಟಿ ಕಟ್ಟಿ
ಅವಾಗಿನ್ನು ಕಾಂಗ್ರೆಸ್ ಹುಟ್ಟೇ ಇರಲಿಲ್ಲ ಅನ್ಸ್ತದೆ, ಅಂದ್ರೆ ರಾಜಕೀಯ ಕಾಂಗ್ರೆಸ್.
ರಾಜಕೀಯ ಕಾಂಗ್ರೆಸ್ ಕಾಂಗ್ರೆಸ್ ಆಗಿ ಉಳಿದಿತ್ತು.
<laughs>
ಏನು ಸ್ವತಂತ್ರ ಚಳವಳಿ ಅಂತ ಏನು ಹೇಳ್ಕೊತಾ ಇದಾರೆ, ಆ ಕಾಂಗ್ರೆಸ್ ಉಳಿದಿತ್ತು. ಈಗಿನ ಕಾಂಗ್ರೆಸ್ ಅದಿರ್ಲಿಲ್ಲ, ಅದಿರ್ಲಿಲ್ಲ.
ಇರ್ಲಿಲ್ಲ ಅವಾಗ, ಅದು ಹುಟ್ಟಿರ್ಲಿಲ್ಲ,
ಸೊ 50ರಲ್ಲಿ ಸಂವಿಧಾನ ಸಮರ್ಪಣೆ ಮಾಡಿದ್ರು, ಸಂವಿಧಾನ ಜಾರಿ ಆಯ್ತು. ಮೊದಲನೇ ಚುನಾವಣೆ 52. ಇವತ್ತು ಕಾಂಗ್ರೆಸ್ನವರು ನಾವೇ ಅಂಬೇಡ್ಕರ್ಗೆ ಸಂವಿಧಾನ ರಚನಾ ಸಮಿತಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವರು. ಯಾಕೆಂದ್ರೆ ಅವರು ಪ್ರತಿಭಾವಂತರು, ಅದನ್ನ ಗುರುತಿಸಿದೀವಿ ಅಂತ ಹೇಳ್ಕೊತಾರಲ್ಲ. ಇದೇ ಕಾಂಗ್ರೆಸ್ನವರು 1952ರಲ್ಲಿ ಬಾಬಾ ಸಾಹೇಬ್ರು ಕಂಟೆಸ್ಟ್ ಮಾಡಿದಾಗ ಯಾಕೆ ಸೋಲ್ಸಿದ್ರು?
ಸೋಲಿಸ್ತಾರೆ.
ಅವ್ರು ಸೋಲ್ಸ್ಬಿಡ್ತಾರೆ. ಅವ್ರನ್ನ ಸೋಲ್ಸ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪರ್ಸನಲ್ ಅಸಿಸ್ಟೆಂಟ್ ಆಗಿದ್ದವನು
I think pure
Narayan Kajrolkar.
Okay.
PA ಆಗಿದ್ದವನು.
ಯಾವ ಪಕ್ಷದಿಂದ ಸ್ಪರ್ಧಿಸಿರ್ತಾರೆ ಸರ್?
ಕಾಂಗ್ರೆಸ್.
ಓಕೆ, ಅಂದ್ರೆ ಅಂಬೇಡ್ಕರ್ ವಿರುದ್ಧವಾಗಿ ಮತ್ತೆ ಕಾಂಗ್ರೆಸ್ ಇಂದನೇ ಕ್ಯಾಂಡಿಡೇಟ್.
ಹೌದು, ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಹಾಕಿ, ಕ್ಯಾಂಡಿಡೇಟ್ ಯಾರು? ನಾರಾಯಣ್ ಕಜರೋಳ್ಕರ್. ಅವನು ಬಾಬಾ ಸಾಹೇಬ್ ಅಂಬೇಡ್ಕರ್ PA.
ಮತ್ತೆ ಯೋಗ್ಯತೆ ಇದೆಯಾ ಸರ್ ಅಂಬೇಡ್ಕರ್ ಹೆಸರು ಹೇಳಲಿಕ್ಕೆ?
ಖಂಡಿತ ಇಲ್ಲ.
ದೊಡ್ಡದಾಗಿ ಹೇಳ್ತಾರಲ್ಲ ಸರ್, ಅಂಬೇಡ್ಕರ್ ಅವ್ರನ್ನ ನಾವು ಆ ರೀತಿ ಇದ್ ಮಾಡೋದು, ಈ ಕೈಯಲ್ಲಿ ಪುಸ್ತಕ ಇಟ್ಕೊಳ್ಳೋದೇನು, ಅಂಬೇಡ್ಕರ್ ಫೋಟೋ ಇಟ್ಕೊಳ್ಳೋದೇನೆಲ್ಲ ಮಾಡ್ತಾರಲ್ಲ, ಅಂಬೇಡ್ಕರ್ ಅವ್ರನ್ನ ಸೋಲ್ಸಿರ್ತಕ್ಕಂಥವ್ರು ಇವರು.
ನೋಡಿ,
ನಾಶ ಮಾಡ್ಬೇಕು ಅಂತ ಹೊರಟವ್ರು.
ಅದು ಹೆಂಗ್ ಸೋಲ್ಸಿದ್ದಾರೆ ಅನ್ನೋದಕ್ಕೆ ಮಾಹಿತಿ ಕೊಡ್ತೀನಿ ನಿಮಗೆ. 52ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲ್ಸಿದ್ರು. ನಾರಾಯಣ್ ಕಜರೋಳ್ಕರ್ ಕಾಂಗ್ರೆಸ್ ಅಭ್ಯರ್ಥಿ, ಅವನ್ ಗೆದ್ದ. ಎಷ್ಟು ಮಾರ್ಜಿನ್ ಅಂದ್ರೆ 14,000 ಮಾರ್ಜಿನ್ ಅಲ್ಲಿ ಗೆದ್ದ. ಇನ್ನೊಂದು ಪಾರ್ಟ್ ಆಫ್ the story ಏನ್ ಗೊತ್ತಾ? ಆ ಚುನಾವಣೆಯಲ್ಲಿ ಬಾಂಬೆ ಉತ್ತರ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ 74,000 ಮತಗಳು ಕುಲಗೆಟ್ಟೋಗ್ತವೆ.
ಕುಲಗೆಟ್ಟ ಮತಗಳು.
ಇನ್ವ್ಯಾಲಿಡ್ ಮಾಡ್ತಾರೆ.
ಸಂಚ?
ಡೆಫಿನೆಟ್ಲಿ. ಅದು ಸಂಚು ಅಂತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲೆಕ್ಷನ್ ಕಮಿಷನ್ಗೆ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಇಲ್ಲೇನೋ ಸಂಚು ನಡೆದಿದೆ, ನನಗ್ ಬೀಳ್ಬೇಕಾದಂತ ವೋಟ್ಗಳನ್ನೆಲ್ಲ ಇನ್ವ್ಯಾಲಿಡ್ ಮಾಡಿದ್ದಾರೆ, ಇದನ್ನ ಪರಿಶೀಲಿಸಿ ಅಂತ ಮಾಡ್ತಾರೆ.
72,000 ಅಂದ್ರೆ It's not a small amount.
74,000. 15ನೇ parliament ಚುನಾವಣೆ ಇಲ್ಲಿವರೆಗೆ ಯಾವ ಲೋಕಸಭೆನಲ್ಲೂ ಅಷ್ಟು ಇನ್ವ್ಯಾಲಿಡ್ ಆಗಿಲ್ಲ, ಯಾವಾಗ್ಲೂ ಆಗಿಲ್ಲ. ಬಾಬಾ ಸಾಹೇಬ್ರ ವಿಚಾರದಲ್ಲಿ ಆಯ್ತಲ್ಲ, ಯಾರು ಇನ್ವ್ಯಾಲಿಡ್ ಮಾಡಿದವರು? ಅನ್ಫಾರ್ಚುನೇಟ್ಲಿ ಚುನಾವಣಾ ಆಯೋಗ ಅದನ್ನ ಪರಿಶೀಲನೆ ಮಾಡಿ ರಿಸಲ್ಟ್ ಕೊಡ್ಲಿಲ್ಲ. ಸೊ ಹೀಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸ್
52ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲ್ಸುತ್ತೆ, ಮತ್ತೆ ಚುನಾವಣೆ ನಿಂತ್ಕೊಂತಾರೆ 54ರಲ್ಲಿ.
ಅದು by election.
By election.
By election ಯಾಕೆ ಅಂತಂದ್ರೆ, ನೀವು ಬಾಬಾ ಸಾಹೇಬರ ಅಂದಿನ ಫೀಲಿಂಗ್ ನ ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಏನಂತಂದ್ರೆ, ಸ್ವತಂತ್ರ ಬಂದಿದೆ, ಹೊಸ ದೇಶ, ಹೊಸ ಸಂವಿಧಾನ. ಈ ಸಂವಿಧಾನದ ಮೇಲೆ ಶಾಸನಗಳ ರಚನೆ ಆಗ್ಬೇಕು. ಶೋಷಿತ ವರ್ಗಗಳನ್ನ ಒಂದ್ 20 ವರ್ಷದಲ್ಲಿ ಅವ್ರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡ್ಬೇಕು ಅಂತಂದ್ರೆ ಈ ಸಂವಿಧಾನಕ್ಕೆ ಪೂರಕವಾದಂತ ಶಾಸನಗಳು ಬರ್ಬೇಕು. ಈ ಶಾಸನಗಳು ತರಲಿಕ್ಕೆ ನಾನೇ ಹೋಗ್ಬೇಕು, ಕಾಂಗ್ರೆಸ್ನವ್ರು ಮಾಡಲ್ಲ ಇದನ್ನ ಅಂತ ಅವ್ರಿಗೆ ಗೊತ್ತಿತ್ತು ಬಾಬಾ ಸಾಹೇಬ್ರಿಗೆ.
ಬೇರೆ ಓಕೆ ಓಕೆ
ಅವ್ರು ಹೇಳ್ತಾರೆ, ಸಂವಿಧಾನ ಮಂಡನೆ ಮಾಡಿ ಹೊರಗಡೆ ಬಂದು ಪ್ರೆಸ್ನವ್ರ ಮುಂದೆ ಏನ್ ಹೇಳ್ತಾರೆ ಗೊತ್ತಾ? ನೀವು ಸಂವಿಧಾನ, ಅದ್ಭುತವಾದ ಸಂವಿಧಾನ ಬರೆದಿದ್ದೀರಿ ಅಂತ ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ, ದೇಶ ವಿದೇಶಗಳು ಕೂಡ ಅಪ್ರಿಶಿಯೇಟ್ ಮಾಡ್ತಾ ಇದ್ದಾರೆ, what is your opinion ಅಂತ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ ಗೊತ್ತಾ? ಹೌದು, ನನಗೆ ಈ ಸಂವಿಧಾನ ನನ್ನಿಂದ ರಚನೆ ಆಗಿದೆ ಅನ್ನೋ ಹೆಮ್ಮೆ ಇದೆ.
ಈ ಸಂವಿಧಾನನ ಜಾರಿ ಮಾಡೋ ಜಾಗದಲ್ಲಿ ಒಳ್ಳೆಯವ್ರು ಕೂತ್ಕೊಂಡ್ರೆ ಇದು ಜಾರಿ ಆಗುತ್ತೆ, ದುಷ್ಟರು ಕೂತ್ಕೊಂಡ್ರೆ ಇದು ಜಾರಿ ಆಗಲ್ಲ.
ರಚನೆ ಮಾಡೋದ್ ಬೇರೆ, ಜಾರಿ ಮಾಡೋದ್ ಎಸ್ ಎಸ್
ಜಾರಿ ಮಾಡೋದು ಇಂಪಾರ್ಟೆಂಟ್. ಜಾರಿ otherwise it is a document. ಒಂದು ಲೀಗಲ್ ಡಾಕ್ಯುಮೆಂಟ್ ಆಯ್ತು. ಈ ಲೀಗಲ್ ಡಾಕ್ಯುಮೆಂಟ್ಗೆ ಜೀವ ಕೊಡಬೇಕು ಅಂದ್ರೆ ಅದ್ರ ಮೇಲೆ ಪಾಲಿಸಿಗಳಾಗ್ಬೇಕು, ಲಾ ಆಗ್ಬೇಕು. ಇದಕ್ಕೆ ನಾನೇ ಹೋಗ್ಬೇಕು ಅಂತ ಯಾಕೆ ಅವ್ರಿಗೆ ಬಾಬಾ ಸಾಹೇಬ್ರಿಗೆ ಅನ್ನಿಸ್ತು ಅಂದ್ರೆ, ಕಾಂಗ್ರೆಸ್ನವರ ಅವತಾರನ ನೋಡ್ಕೊಂಡ್ ಬಂದಿದ್ರಲ್ಲ, ಅದಕ್ಕೆ 52ರಲ್ಲಿ ಸೋತ್ರೆ 54ರಲ್ಲಿ ಒಂದು ಬೈ ಎಲೆಕ್ಷನ್ ಆಗುತ್ತೆ ಭಂಡಾರ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬೋರ್ಕರ್ ಅಂತ ಅವ್ರ ವಿರುದ್ಧ ನಿಲ್ತಾರೆ.
ಮತ್ತೆ ಕಾಂಗ್ರೆಸ್ ಅಭ್ಯರ್ಥಿ
ನಿಲ್ತಾನೆ, ಅಲ್ಲೂ ಕೂಡ ಸೋತ್ ಬಿಡ್ತಾರೆ.
ಅಲ್ಲ, ಅವತ್ತು ನೆಹರೂನು ಏನೋ ಪ್ರಚಾರ ಮಾಡಿದ್ರು
ಎರಡು ಸತಿ. ಎರಡೆರಡು ಸತಿ ಹೋಗಿ ಪ್ರಚಾರ ಮಾಡ್ತಾರೆ ಎಸ್.
ಅಂಬೇಡ್ಕರ್ ವಿರುದ್ಧವಾಗಿ.
ಆಮೇಲೆ ನಿಮ್ಗೊಂದು ಡಾಕ್ಯುಮೆಂಟ್ ತೋರಿಸ್ತೀನಿ, ಎಂತ ವಿಚಿತ್ರ ಡಾಕ್ಯುಮೆಂಟ್ ಅಂತಂದ್ರೆ ನನಗೆ ಕರುಳು ಕಿತ್ತು ಬರ್ತದೆ ಇದನ್ನ ನೋಡಿದ್ರೆ. ನೆಹರು, ಜವಾಹರ್ಲಾಲ್ ನೆಹರು 1952ರಲ್ಲಿ ಎಡ್ವಿನಾ ಮೌಂಟ್ ಬ್ಯಾಟನ್ಗೆ ಪತ್ರ ಬರೀತಾರೆ. ಎಡ್ವಿನಾ ಮೌಂಟ್ ಬ್ಯಾಟನ್ ಯಾರು? ಮೌಂಟ್ ಬ್ಯಾಟನ್ ಹೆಂಡತಿ.
ಹೌದು.
ಅವ್ರಿಗೆ ಪತ್ರ ಬರೀತಾರೆ. ಏನ್ ಬರ್ದಿದ್ದಾರೆ ಗೊತ್ತಾ? ಓದ್ಬಿಡ್ತೀನಿ, ವೀವರ್ಸ್ ಗೊತ್ತಾಗ್ಲಿ. ಏನ್ ಗೊತ್ತಾ? Nehru in the letter said, on the other hand in Bombay city and to a large extent in Bombay province, our success has been far greater than expected. ನಮ್ಮ ನಿರೀಕ್ಷೆಗಿಂತ ಜಾಸ್ತಿ ಸಕ್ಸಸ್ ಆಗಿದೆ ಬಾಂಬೆ ಪ್ರಾಂತ್ಯದಲ್ಲಿ 52ರ ಚುನಾವಣೆಯಲ್ಲಿ ಅಂತ ಹೇಳ್ಬಿಟ್ಟು ನಿಲ್ಸಿಲ್ಲ ಅವರು. ಮುಂದಕ್ಕೆ ಏನ್ ಹೇಳ್ತಾರೆ ಗೊತ್ತಾ? Ambedkar has been dropped out.
ಇವ್ರು ಗುರಿ ಅಂಬೇಡ್ಕರ್ ಸೋಲ್ಸೋದಾಗಿತ್ತು.
ಅದು ಎಡ್ವಿನಾ ಮೌಂಟ್ ಬ್ಯಾಟನ್ಗೆ ಯಾಕೆ ಪತ್ರ ಬರೆದ್ರು ಅಂತ
ತನ್ನ ಸ್ನೇಹಿತೆಗೆ ಬಹಳ ಖುಷಿಯಿಂದ ಹಂಚ್ಕೊಂತಾರೆ.
ಹೌದು, ಅಂಬೇಡ್ಕರ್ ಸೋಲ್ಸಿದೀವಿ, is dropped out, is out of parliament ಅಂತ.
ಅಂಬೇಡ್ಕರ್ ಸೋಲನ್ನ.
ಅದ್ರ ಪರಿಣಾಮ ನಮ್ಮ ದೇಶದಲ್ಲಿ ಇವತ್ತು ಕೂಡ ಹೆಣಗಾಡ್ತಾ ಇದ್ದಾರೆ ನಮ್ಮ ಸಮುದಾಯಗಳು.
It may be sir, ಅವತ್ತೇನಾದ್ರೂ ಅಂಬೇಡ್ಕರ್ ಅವರು ಚುನಾವಣೆಯಲ್ಲಿ ಗೆದ್ದು ಅಕಸ್ಮಾತ್ ಒಂದು ಎಂಪಿನಾದ್ರೂ ಆಗಿದ್ರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ರೆ, ಇವತ್ತು ದೇಶದ ಪರಿಸ್ಥಿತಿನೇ ಬೇರೆ ಸರ್.
ಅದ್ರ ಕತೆನೇ ಬೇರೆ ಆಗ್ತಿತ್ತು, ಕತೆನೇ ಬೇರೆ ಆಗ್ತಿತ್ತು. ಕಾಂಗ್ರೆಸ್ ವಿರುದ್ಧ ಏಕಾಂಗಿ ವಿರೋಧ ಪಕ್ಷದ ನಾಯಕರಾಗಿರೋರು.
ಒಂದ್ ಕಡೆ ಕಾಂಗ್ರೆಸ್, ಅಷ್ಟು ದೊಡ್ಡ ಕಾಂಗ್ರೆಸ್, ಅವತ್ತಿನ ಕಾಂಗ್ರೆಸ್, ಗಾಂಧಿ ವಿರೋಧಿಸಿದ ಕಾಂಗ್ರೆಸ್, ಗಾಂಧಿ ವಿರೋಧಿಸುತ್ತು ಅಂದ್ರೆ ಗಾಂಧಿ ವಿಸರ್ಜನೆ ಮಾಡಿ ಅಂತ ಹೇಳಿದಂತಹ ಕಾಂಗ್ರೆಸ್. ಇನ್ನೊಂದ್ ಕಡೆ ಅಂಬೇಡ್ಕರ್ ಒಬ್ರೆ
ಸಾಕಿತ್ತು, ಒಬ್ರೇ ಸಾಕಿತ್ತು. ಇವ್ರ ಬಂಡವಾಳ ಎಲ್ಲ ಗೊತ್ತಿತ್ತಲ್ಲ ಬಾಬಾ ಸಾಹೇಬ್ ಅವ್ರಿಗೆ, ಒಬ್ರೇ ಸಾಕಿತ್ತು. ಆಮೇಲೆ ಒಬ್ರೇ ಸಾಕಿತ್ತು ಅನ್ನೋ ಮಾತಿದೆಯಲ್ಲ, ನನ್ನ ಬಾಯಿಂದ ಬರ್ತಾ ಇದೆಯಲ್ಲ, ಅದು ಅಹಂಕಾರದ ಮಾತಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ದೇಶದ ಶೋಷಿತ ವರ್ಗಗಳನ್ನ ಮೇಲೆತ್ತಿ ಎಲ್ರಿಗೂ ಸಮಾನವಾಗಿ ತಂದು ನಿಲ್ಸ್ಬೇಕು.
ಆ they should become the governing class ಅನ್ನೋ ಒಂದು ಕಲ್ಪನೆ ಇತ್ತಲ್ಲ, ಆ ಕಲ್ಪನೆಗೆ ಮಣ್ಣಾಕ್ಬಿಟ್ರು.
ಶೋಷಿತ ವರ್ಗ ಅಂದಾಗ ಒಂದು ಕ್ವಶನ್ ಬರುತ್ತೆ ಸರ್, ನಿಮ್ಮ ನಾಲೆಡ್ಜ್ ಪ್ರಕಾರ ಅವತ್ತಿನ ಪಾಪ್ಯುಲೇಷನ್ ನಲ್ಲಿ ಶೋಷಿತ ವರ್ಗ ಎಷ್ಟು ಪರ್ಸೆಂಟ್ ಇತ್ತು sir?
Untouchables, schedule caste and schedule tribes ಆ ಕಾಲದಲ್ಲಿ 25% of the total population.
Total population.
ಆಯ್ತಾ? ಇನ್ನು ಇತರೆ ಹಿಂದುಳಿದ ವರ್ಗಗಳು, SC STಗಳಷ್ಟೇ ಶೋಷಣೆಗೆ ಒಳಗಾಗಿರ್ತಕ್ಕಂಥ ವರ್ಗಗಳನ್ನ ತಗೊಂಡ್ರೆ SC ST OBC together 75% ಆಗೋರು.
ಅಂದ್ರೆ
ಆ 75% ಜನರ ಪರವಾಗಿ ಹೋರಾಟ ಮಾಡಿದ್ದು. ಇದ್ರ ಜೊತೆಗೆ ಮಹಿಳೆಯರು, ಎಲ್ಲ ಮಹಿಳೆಯರು, ಬ್ರಾಹ್ಮಣ ಮಹಿಳೆಯಿಂದ ಹಿಡಿದು ಅಸ್ಪೃಶ್ಯ ಮಹಿಳೆವರೆಗೆ ಎಲ್ಲ ಮಹಿಳೆಯರಿಗೆ ಆರ್ಥಿಕ ಸಬಲತೆ ಬರಬೇಕು, ರಾಜಕೀಯ ಶಕ್ತಿ ಬರಬೇಕು, ಸಮಾನ ಹಕ್ಕುಗಳು ಬರಬೇಕು ಅಂತ 51ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಲಾ ಮಿನಿಸ್ಟರ್ಗೆ ರಾಜೀನಾಮೆ ಕೊಡ್ತಾರೆ. ರಾಜೀನಾಮೆ ಯಾಕೆ ಕೊಡ್ತಾರೆ ಅಂತಂದ್ರೆ ಹಿಂದೂ ಕೋಡ್ ಬಿಲ್ ಅನ್ನ ತರ್ತಾರೆ. ಹಿಂದೂ ಕೋಡ್ ಬಿಲ್ ಏನು ಅಂತಂದ್ರೆ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಪುರುಷರಷ್ಟೇ ಸಮಾನ ಪಾಲಿರ್ಬೇಕು ಎಲ್ಲ ಕ್ಷೇತ್ರದಲ್ಲಿ ಅಂತ. ಅದನ್ನ ಬೀಳಿಸ್ಬಿಡ್ತಾರಲ್ಲ, ಆ ಬಿಲ್ ಬಿದ್ದೋಗುತ್ತೆ ಪಾರ್ಲಿಮೆಂಟ್ ಅಲ್ಲಿ. ಬೀಳಿಸ್ತವ್ರು ಯಾರು ಅಂದ್ರೆ ಕಾಂಗ್ರೆಸ್ನವರು.
ಮಹಿಳೆಯರಿಗೆ ಸಮಾನ ಹಕ್ಕು.
ಹೌದು. ಸೊ ಮಹಿಳೆಯರು, SC ST OBCಗಳು. ಆಮೇಲೆ ಎರಡನೇ ಕಾರಣ ಏನ್ ಗೊತ್ತಾ ಬಾಬಾ ಸಾಹೇಬ್ ರಾಜೀನಾಮೆ ಕೊಡ್ಲಿಕ್ಕೆ? SC STಗಳಿಗೆ ಸಂವಿಧಾನಾತ್ಮಕ ಹಕ್ಕುಗಳನ್ನ ಕೊಟ್ಟಿದೀವಿ, OBCಗಳಿಗೆ ಎಲ್ಲಿ ಕೊಟ್ಟಿದೀವಿ? ಆ OBCಗಳು ಯಾರು ಅಂತ ಗುರುತಿಸಿ, ಅದನ್ನ ಗುರುತಿಸ್ಲಿಕ್ಕೆ ಒಂದು ಆಯೋಗ ನೇಮಕ ಮಾಡಿ. ಆಯೋಗ ನೇಮಕ ಮಾಡೋದಕ್ಕೆ ಸಂವಿಧಾನದಲ್ಲಿ ಅನುಚ್ಛೇದ 340 ಇದೆ, ಅದನ್ನ ಬಳಸಿ ಒಂದು ಹಿಂದುಳಿದ ವರ್ಗಗಳ ಆಯೋಗ ಮಾಡಿ ಅಂತ ಕೇಳಿದ್ರು. ಮಾಡ್ಲಿಲ್ಲ ನೆಹರು. ಮೂರನೇ ಕಾರಣ ಏನು ಅಂತಂದ್ರೆ ಜಮ್ಮು ಕಾಶ್ಮೀರದ ಸಮಸ್ಯೆನ ಶಾಶ್ವತವಾಗಿ ಪರಿಹಾರ ಮಾಡಿ, ಇಲ್ಲ ಅಂದ್ರೆ ನಿಮ್ಮ ಬಡ್ಜೆಟ್ ಅಲ್ಲಿ 25-30% ನ ನೀವು ಮಿಲಿಟರಿ ಖರ್ಚು ಮಾಡ್ಬೇಕಾಗುತ್ತೆ. ಮಾಡ್ತಾ ಇದೀವಿ ಈಗ ಅಲ್ವಾ?
100% ಮಾಡ್ತಾ ಇದೀವಿ ಹೌದು.
ಆಮೇಲೆ ಮೂರನೇ ಕಾರಣ ಏನು ಅಂತಂದ್ರೆ, ನಾನು ಕಾನೂನು ಮಂತ್ರಿ ಆಗಿದ್ದೀನಿ, ನಾನು ಅರ್ಥಶಾಸ್ತ್ರದ ವಿದ್ಯಾರ್ಥಿ, ನನಗೆ ಪ್ಲಾನಿಂಗ್ ಅಂಡ್ ಫೈನಾನ್ಸ್ ಮಿನಿಸ್ಟ್ರಿ ಕೊಡಿ, ಈ ದೇಶಕ್ಕೆ ಪ್ಲಾನಿಂಗ್ ಹೆಂಗಿರ್ಬೇಕು ಅಂತ ನಾನು ನೋಡ್ಕೋತೀನಿ. ಕೊಡ್ಲಿಲ್ಲ ನೆಹರು. ನಾಲ್ಕನೇ ಕಾರಣ ಯಾವುದು ಅಂತಂದ್ರೆ, ನೀವು ಮುಸಲ್ಮಾನರಿಗೆ ಎಷ್ಟು ಪ್ರಾತಿನಿಧ್ಯ ಕೊಡ್ತಾ ಇದ್ದೀರಿ, ಪ್ರಾಶಸ್ತ್ಯ ಕೊಡ್ತಾ ಇದ್ದೀರಿ, ಅಷ್ಟನ್ನ SC STಗಳಿಗೆ ಕೊಡ್ತಾ ಇಲ್ಲ. SC STಗಳು ಮುಸಲ್ಮಾನರಿಗಿಂತ ಅತ್ಯಂತ ಹಿಂದುಳಿದವರು.
ಏನ್ ಸರ್ ಅಷ್ಟೊಂದು ಪ್ರೀತಿ ಅವ್ರ ಮೇಲೆ ಅವರಿಗೆ?
ಗೊತ್ತಿಲ್ಲ.
ಅಲ್ಲ, ಅದಿನ್ನು ಪ್ರೀತಿ ಮುಂದುವರಿತಾ ಇದೆ, ಅದು ಸೆಕೆಂಡರಿ. ಆದ್ರೆ ನೀವ್ ಹೇಳಿರೋ ಪ್ರಕಾರ ಈಗ ಟೋಟಲ್ 75% ಪಾಪ್ಯುಲೇಷನ್ ಹೇಳಿದ್ರಿ, ಅದ್ರ ಜೊತೆಗೆ ಮೇಲ್ವರ್ಗದ ಹೆಣ್ಮಕ್ಳುಗಳು ಮತ್ತೆ ಮಕ್ಕಳುಗಳ ಒಂದು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಡ್ತಾರೆ, ಅವರ ನ್ಯಾಯಕ್ಕೋಸ್ಕರ.
ಅಂದ್ರೆ ನೀವು ಇಮ್ಯಾಜಿನ್ ಮಾಡಿ, 90% ಜನರ ಪರವಾಗಿ ಬಾಬಾ ಸಾಹೇಬ್ ನಿಂತಿದ್ರು.
ಅಂದ್ರೆ ಈ ದೇಶದ 90% ಪಾಪ್ಯುಲೇಷನ್ ಪರವಾಗಿ ನಿಂತ್ಕೊಂತಾರೆ.
ಹೌದು.
ಆದ್ರೆ ಯಾವ
ಅಂತವ್ರನ್ನ ಸೋಲ್ಸ್ಬಿಟ್ರಲ್ಲ ಸರ್, ಅವ್ರಿಗೆ ಅಂತವರ ಪರವಾದಂತ ಧ್ವನಿ ಪಾರ್ಲಿಮೆಂಟ್ ಅಲ್ಲಿ ಇಲ್ಲದೆ ಇದ್ದಂಗೆ ನೋಡ್ಕೊಂಡ್ರು.
ಸೋಲಿಸ್ಬಿಡ್ತಾರೆ. ನಾವು ನಮ್ಮ ಯುವಕರುಗಳಿಗೆ ಹೇಳ್ಬೋದಾ?
ಡೆಫಿನೆಟ್ಲಿ.
ಅಂದ್ರೆ ನೋಡಪ್ಪ, ಇದು ಯಾವ್ದೋ ಒಂದು 5% 10% ಜನರ ಪರವಾಗಿ ನಿಂತ್ಕೊಂಡರಲ್ಲ ಇವರು, ಈ ದೇಶದ 90% ಜನರ ಪರವಾಗಿ, ನ್ಯಾಯದ ಪರವಾಗಿ ನಿಂತ್ಕೊಂಡರು ಅಂತ ನಾವು ಗಟ್ಟಿ ಧ್ವನಿಯಿಂದ ಹೇಳ್ಬೋದಾ ಸರ್?
ಗಟ್ಟಿ ಧ್ವನಿಲಿ ಎಲ್ಲಿ ಬೇಕಾದ್ರೂ ಹೇಳ್ಬೋದು. And this are all truth. ನಾವ್ ಹೇಳ್ತಾ ಇರೋ ಸುಳ್ಳೇನಿಲ್ಲ ಇದ್ರಲ್ಲಿ. ಟ್ರೂತ್ ಹೇಳ್ತಾ ಇದೀವಿ. ಟ್ರೂತ್ ಹೇಳೋದಕ್ಕೆ ಯಾಕೆ ಹೆದರ್ಕೋಬೇಕು? ಹೇಳ್ಬೇಕು ಇದನ್ನ.
ತಿಳ್ಕೊಬೇಕು, ಓದ್ಬೇಕು. ಅಂಬೇಡ್ಕರ್ ಅವ್ರನ್ನ ಓದಿದಾಗ ಮಾತ್ರ Ambedkar, who is Ambedkar, what is Ambedkar ಅಂತ ಅರ್ಥ ಆಗುತ್ತೆ.
ಎಸ್, ಇಡೀ ದೇಶದ ಸಮಸ್ಯೆಗೆ ಪರಿಹಾರನ ಬಾಬಾ ಸಾಹೇಬರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ ಅಲ್ಲಿ ಕೊಟ್ಟಿದ್ದಾರೆ. ಕೊನೆಯ ಎರಡು ಭಾಷಣ ಓದ್ಬೇಕು ನಾವು. ಬೇಕಾದ್ರೂ ಒಂದ್ಸತಿ ಅದ್ರ ಬಗ್ಗೆನೇ ಮಾತಾಡ್ತೀನಿ ನಾನು.
ಸರ್, ಮತ್ತೆ ನಾವ್ ಇಷ್ಟು ತಿಳ್ಕೊಂಬಿಟ್ರೆ ಸಾಕು. ಒಂದು 370 ಆಕ್ಟ್ ಅನ್ನ ನೀವು ತರಬೇಡಿ ಅಂತ ಹೇಳಿದ್ದು, ಇನ್ನೊಂದು ಪಾರ್ಟಿಷನ್ ಆಫ್ ಇಂಡಿಯಾ ವಿರುದ್ಧವಾಗಿ ನಿಂತ್ಕೊಂಡಿದ್ದು, ಮತ್ತೊಂದು ನದಿ ಜೋಡಣೆ. ಈ ಮೂರೂ ಯೋಜನೆಗಳು ಸಹ ದೇಶದ ಪರವಾಗಿ ಎಷ್ಟು ದೊಡ್ಡ ಒಂದು ಇಂಪ್ಯಾಕ್ಟ್ ಆಗ್ತಿದ್ದು ಅಂತ ಗೊತ್ತಿದೆ. ಮತ್ತೆ ಅದ್ರ ಜೊತೆಗೆ ಇವು ಬಿಜೆಪಿಯ ಸಿದ್ಧಾಂತವೂ ಆಗಿದ್ದು, ಮ್ಯಾನಿಫೆಸ್ಟೋನೂ ಆಗಿದ್ದು. ಸೊ ಅಂಬೇಡ್ಕರ್ ಒಬ್ಬ ಅಪ್ಪಟ, ನಾವೆಲ್ಲ ಗಟ್ಟಿ ಧ್ವನಿಯಿಂದ ಹೇಳ್ಬೋದಾ ಸರ್, is ಒಬ್ಬ ದೇಶಭಕ್ತ?
ಎಸ್, 100%.
ಮತ್ತೆ
ಅವ್ರಿಗೆ ದೇಶಭಕ್ತಿಯ ವಿಷಯದಲ್ಲಿ ಬಾಬಾ ಸಾಹೇಬರಿಗೆ ಸಮಾನವಾದವರು ಅವ್ರ ಕಾಲಘಟ್ಟದಲ್ಲಿ ಯಾರೂ ಇಲ್ಲ. ಯಾರೂ ಇಲ್ಲ. Not even Mahatma Gandhi. India Pakistan ವಿಭಜನೆ ಆಗೋದಕ್ಕೆ ಮೌನ ಸಮ್ಮತಿ ಕೊಟ್ಬಿಟ್ರು.
ಓಕೆ, ಮಾಡ್ಲೇಬೇಡಿ.
ಮೌನ ಸಮ್ಮತಿ ಕೊಟ್ಬಿಟ್ರು ಯಾರು? ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ.
ಬಟ್ ಬಾಬಾ ಸಾಹೇಬರು ಮಾಡೋದಾದ್ರೆ total transfer of population between Hindus and Muslims. ಅವರು ನೆಮ್ಮದಿಯಾಗಿರೋರು ಪಾಕಿಸ್ತಾನದಲ್ಲಿ, ನಾವು ನೆಮ್ಮದಿಯಾಗಿರ್ತೀವಿ.
<laughs> ಎಸ್ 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 ಎಂತ ದೂರದೃಷ್ಟಿ ಉಳ್ಳ ನಾಯಕ.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಆ ದೂರದೃಷ್ಟಿ ಅವತ್ತಿನ ನಾಯಕರಿಗೆ ಬರ್ಲಿಲ್ವಲ್ಲ ಅಂತ. ಬರ್ಲಿಲ್ಲ ಅನ್ನೋದ್ಕಿಂತ ಗೊತ್ತಿದ್ರು ಮುಚ್ಚಿಟ್ರ ಅಂತ.
ಅದು ರಾಜಕಾರಣ ಈಗ ನಡೀತಾ ಇದೆಯಲ್ಲ, ಆ ರಾಜಕಾರಣ.
ಸರ್, ಅದೇ ನಂತರ ನಾನು ಕೇಳಲ್ಪಟ್ಟೆ, ಅಂಬೇಡ್ಕರ್ ಅವರು 1954ರ ಚುನಾವಣೆಯ ನಂತರ ಬಹಳ ವೀಕ್ ಆಗ್ತಾರೆ, ಬಹಳ ನೊಂದ್ಕೊಳ್ತಾರೆ, ಅವ್ರ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ನಾನು ಇಂಥ ದೊಡ್ಡ ಒಂದು ದೇಶಕ್ಕೆ ನಾನು ಇಷ್ಟೆಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿದೆ, ನಾನು ನನ್ನ ಜ್ಞಾನಾರ್ಜನೆನೆಲ್ಲ ಕೊಟ್ಟೆ, ಸಂವಿಧಾನವನ್ನು ರಚನೆ ಮಾಡಿದೆ, ಆದ್ರೂ ಸಹ ಈ ವಿಚಾರದಲ್ಲಿ ಕಾಂಗ್ರೆಸ್ ಇಷ್ಟೊಂದು ದೊಡ್ಡ ಮೋಸ ಮಾಡ್ತು ನನಗೆ ಅಂತ ಆ ನೋವಿನಲ್ಲಿ ಅವರು ಅನಾರೋಗ್ಯಕ್ಕೆ ಈಡಾದ್ರು ಅಂತಕ್ಕಂಥದ್ದು. ಈ ವಿಚಾರದಲ್ಲಿ ನೀವ್ ಏನ್ ಹೇಳ್ತೀರಾ ಸರ್?
ಡೆಫಿನೆಟ್ಲಿ.
ಓಕೆ.
ಬಾಬಾ ಸಾಹೇಬರ ಫಿಸಿಯಾಲಜಿ ನೋಡಿದ್ರೆ ನೀವು, ಅವರ ದೇಹ ರಚನೆ ಅದೆಲ್ಲ ನೋಡಿದ್ರೆ 85-90 ವರ್ಷ ಬದುಕಬೇಕಾಗಿತ್ತು.
ಓಕೆ,
ಆದ್ರೆ ಅನ್ಫಾರ್ಚುನೇಟ್ಲಿ 65 ವರ್ಷಕ್ಕೆ ತೀರ್ಕೊಂಡು 54ರ ಚುನಾವಣೆ ಆದ್ಮೇಲೆ 2 ವರ್ಷ ಬದುಕಿತ್ತು. ಆ 2 ವರ್ಷನೂ ಪೂರ್ತಿ ಕಾಯಿಲೆಗಳು, ಅದನ್ನ ದಾಟ್ಕೊಂಡು ಆಚೆ ಬರಕ್ಕಾಗ್ಲೇ ಇಲ್ಲ. ಡಿಸೆಂಬರ್ 6, 1956ರಲ್ಲಿ ತೀರ್ಕೊಂಡ್ಬಿಟ್ರು.
ತೀರ್ಕೊಂಡಾಗ ಒಂದು ರಾಜಕಾರಣ ನಡೆದಿದೆ ಸರ್.
Okay, interesting.
ಆ ಒಂದು ರಾಜಕಾರಣ ನಡೆದಿದೆ. ನೀವು ಹೇಳಿ, ಸಂವಿಧಾನ ಶಿಲ್ಪಿ, ಸಿಂಬಲ್ ಆಫ್ ನಾಲೆಡ್ಜ್, ಆ ಕಾಲದಲ್ಲಿ 34 ಡಿಗ್ರಿ ತಗೊಂಡಿದ್ದವರು ಫಾರಿನ್ ಯೂನಿವರ್ಸಿಟಿಗಳಲ್ಲಿ,
4 PhDಗಳು
ಅಂತ ವ್ಯಕ್ತಿಯ ಶವ ಸಂಸ್ಕಾರ ಎಲ್ಲಾಗ್ಬೇಕು?
ಈ ದೇಶದ ಒಂದು ದೊಡ್ಡ ಅದೊಂದು ರೆವಲ್ಯೂಷನ್ ಆಗ್ಬೇಕಾಯ್ತು ಅನ್ಸುತ್ತೆ.
ಹೌದು, ರಾಷ್ಟ್ರ ರಾಜಧಾನಿನಲ್ಲಿ ಆಗ್ಬೇಕಾಗಿತ್ತು, ನವದೆಹಲಿನಲ್ಲಿ.
ಓಕೆ.
ಮಹಾತ್ಮ ಗಾಂಧಿಯವ್ರನ್ನ ನೀವು ಗುಜರಾತ್ಗೆ ತಗೊಂಡೋದ್ರ?
ಇಲ್ಲ, ನಾವು ರಾಜಾಘಾಟ್ ಅಂತ ದೊಡ್ಡ ಜಾಗ ಕೊಟ್ಟವಲ್ಲ.
ನೆಹರು ಅವ್ರನ್ನ ನೀವು ಪಂಜಾಬ್ ತಗೊಂಡೋದ್ರ?
ನೋ.
ಜಮ್ಮು ಕಾಶ್ಮೀರಕ್ಕೆ?
ನೋ.
ಎಲ್ಲಿ ಕೊಟ್ರಿ?
ದೆಹಲಿಯಲ್ಲಿ.
ದೆಹಲಿನಲ್ಲಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡಾಗ ಜಾಗ ಕೊಡ್ಲಿಲ್ಲ ದೆಹಲಿನಲ್ಲಿ ಶವ ಸಂಸ್ಕಾರ ಮಾಡ್ಲಿಕ್ಕೆ. ಕೊನೆಗೆ ಅವರ ಶವವನ್ನ ಎತ್ಕೊಂಡೋಗಿದ್ದು ಬಾಂಬೆಗೆ, ಮುಂಬೈಗೆ. ಮುಂಬೈನ ದಾದರ್ನಲ್ಲಿ ಸಮುದ್ರದ ದಡದಲ್ಲಿ ಶವ ಸಂಸ್ಕಾರ ಮಾಡಿದ್ದು.
ಓಕೆ.
ಸಮುದ್ರದ ದಡ ಶವ ಸಂಸ್ಕಾರ, ಸ್ಮಶಾನ ಭೂಮಿನ ಅದು. ಯಾವ ಶವ ಬೇಕಾದ್ರೂ ಅಲ್ಲಿ ಸುಡ್ಬೋದು. ಅಂತ ಜಾಗದಲ್ಲಿ ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ರ ಶವ ಸಂಸ್ಕಾರ ಆಗುತ್ತೆ ಅಂದ್ರೆ, is it not a shame on the part of Congress party?
ನಿಜವಾದ ಅಂಬೇಡ್ಕರ್ ಅನುಯಾಯಿಗಳು ಇವನ್ನ ಕೇಳಿಸ್ಕೊಂಡ್ರೆ ಕಣ್ಣಲ್ಲಿ ನೀರ್ ಬರ್ಬೇಕಲ್ವಾ ಸರ್?
ಅಲ್ವಾ? ಮತ್ತೆ
ಯಾಕೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಅಂಬೇಡ್ಕರ್ ನೆನಪಾಗ್ತಾ ಇದಾರೆ, ಗಾಂಧಿ ನೆನಪಾಗ್ತಾ ಇದಾರೆ?
ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ಸಾಮ್ರಾಜ್ಯ ಕುಸಿದೋಗ್ತಾ ಇದೆ.
ಜೈ ಭೀಮ್, ಜೈ ಬಾಪ್, ಜೈ ಸಂವಿಧಾನ ಅಂತ ಇವೇನೋ ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಮತ್ತೆ ಅವ್ರಿಗೆ ಯೋಗ್ಯತೆ ಇದೆಯಾ ಸರ್ ಅಂಬೇಡ್ಕರ್ ಹೆಸರು ಹೇಳಲಿಕ್ಕೆ?
ಅದು ಬೋಗಸ್, ಅದು 1% ಯೋಗ್ಯತೆ ಇಲ್ಲ. ಬಾಬಾ ಸಾಹೇಬರು ಎಲ್ಲಿ ತೀರ್ಕೊಂಡಿದ್ರೋ ಅದೇ ಜಾಗದಲ್ಲಿ ನರೇಂದ್ರ ಮೋದಿ ಅವರೀಗ ಸ್ಮಾರಕ ಮಾಡಿದ್ದಾರೆ. ನಿಜವಾಗ್ಲೂ ರೆಸ್ಪೆಕ್ಟ್ ಕೊಟ್ಟಿರೋದು ಯಾರು ಅಂದ್ರೆ ನರೇಂದ್ರ ಮೋದಿ.